ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಹದಿಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ಕತೆ ಮುಗಿತಾ ಇದ್ದ ತಕ್ಷಣ ಫೋನನ್ನು ಆಫ್ ಮಾಡ್ಕೊಳ್ಬೇಡಿ. ಕತೆಯ ಕೊನೆಯಲ್ಲಿ ನಾನೊಂದು ಮುಖ್ಯವಾದ ವಿಷಯ ನಿಮಗೆ ಹೇಳಬೇಕಂತಿದ್ದೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಓಕೆನಾ? ಈಗ ಅದೆಲ್ಲ ಯಾಕೆ? ಒಟ್ಟಿನಲ್ಲಿ ನಿಮಗೆ ನಾನು ಮಾಡಿದ ಅಡುಗೆ ಇಷ್ಟ ಆಯಿತು ತಾನೆ, ಅಷ್ಟು ಸಾಕು. ಇನ್ನು ನಾಳೆಯಿಂದನೂ ನಾನೇ ಮಾಡ್ತೀನಿ, ನೀವೇನು ಮಾಡೋದು ಬೇಡ. ನಿಮಗೂ ಕೆಲಸದಿಂದ ಬಂದ ಮೇಲೆ ಸುಸ್ತಾಗಿರುತ್ತೆ. ಈ ಮನೆಯಲ್ಲಿರೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ, ಜೊತೆಗೆ ನನಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಕೂಡ ಪೂರೈಸಿದ್ದೀರಾ. ಈಗಿನ ಕಾಲದಲ್ಲಿ ರಕ್ತ ಸಂಬಂಧಿಗಳೇ ನಮ್ಮ ಜೊತೆಗೆ ಚೆನ್ನಾಗಿ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ ಮಾಡ್ತಾರೆ. ಅಂಥದ್ರಲ್ಲೂ ಗೊತ್ತು ಗುರಿ ಇಲ್ಲದೆ ಇರೋ ನನ್ನಂಥವಳಿಗೆ ಇರೋಕೆ ಒಂದು ನೆಲೆ ಕೊಟ್ಟು ಜೊತೆಗೆ ಹೊಟ್ಟೆಗೂ ಏನು ಕೊರತೆ ಆಗದೆ ಇರೋ ಥರ ನೋಡ್ಕೊಂಡಿದ್ದೀರಾ. ಹಾಗಿದ್ದಾಗ ನಿಮ್ಮ ಈ ಸಹಾಯಕ್ಕೆ ನಾನೇನಾದರೂ ಮಾಡಬೇಕಲ್ಲ, ಅದಕ್ಕೆ ನಾಳೆಯಿಂದ ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ರಾತ್ರಿ ಅಡುಗೆನೂ ನಾನೇ ಮಾಡ್ತೀನಿ ಎಂದವಳು ಊಟ ಮುಗಿಸಿ ಕೈ ತೊಳೆಯಲು ಒಳಹೋದಳು. ಅವಳನ್ನೇ ಹಿಂದಿನಿಂದ ಎವೆಯಿಕ್ಕದೆ ನೋಡುವ ಪ್ರಖ್ಯಾತ್ಗೆ ಅವಳ ಮಾತುಗಳು ಸರಿಯಾಗಿ ಅರ್ಥವಾಗಿರಲಿಲ್ಲ. ಇಷ್ಟಕ್ಕೂ ಅವಳ ಜೀವನದಲ್ಲಿ ಅಂತಹದ್ದು ಏನಾಗಿದೆ ಎಂಬುದೇ ತಿಳಿಯುತ್ತಿಲ್ಲ ಅವನಿಗೆ. ಅವನು ಕೂಡ ಅದನ್ನು ತಿಳಿದುಕೊಳ್ಳುವ ಪ್ರಯತ್ನಕ್ಕೆ ಕೈ ಹಾಕಲಿಲ್ಲ. ಆದರೂ ಅವಳ ಮಾತು ಕೇಳಿದಾಗ ಅವಳ ಜೀವನದಲ್ಲಿ ಏನೋ ದೊಡ್ಡ ಕಹಿ ಘಟನೆ ಆಗಿದೆ ಅನ್ನುವುದಂತೂ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಗಿತ್ತು. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಅಡುಗೆ ಕೋಣೆ ಸ್ವಚ್ಛ ಮಾಡಿದವಳು ಮಲಗಲು ಮಂಚದ ಹತ್ತಿರ ಬಂದಿದ್ದಳು. ಪ್ರಖ್ಯಾತ್ ಅವರೇ, ನಾನು ಮಲಗ್ತೀನಿ, ನೀವು ಊಟ ಮಾಡಿ ಮಲಗಿ, ಗುಡ್ ನೈಟ್ ಎಂದು ಹೇಳಿ ಅವನಿಗೆ ಮುಗುಳು ನಕ್ಕು ಮಲಗಿದ್ದಳು. ತಾನು ಅವಳಿಗೆ ಪ್ರತಿಯಾಗಿ ಗುಡ್ ನೈಟ್ ಎಂದವನು ಊಟ ಮುಗಿಸಿ ಕೈ ತೊಳೆದು ಮಲಗಲು ಸೋಫಾದ ಹತ್ತಿರ ಬಂದಿದ್ದನು. ನಿದ್ದೆ ಬಾರದಿದ್ದ ಕಾರಣ ಸೋಫಾದ ಮೇಲೆ ಎದ್ದು ಕುಳಿತವನು ದೂರದಲ್ಲಿ ಮಂಚದ ಮೇಲೆ ಹಾಯಾಗಿ ಮಲಗಿ ನಿದ್ರಿಸುತ್ತಿರುವ ಹುಡುಗಿಯನ್ನು ನೋಡಿಕೊಂಡು, ಯಾರೇ ನೀನು ಹುಡುಗಿ? ನನಗೂ ನಿನಗೂ ಏನು ಸಂಬಂಧ? ನೀನ್ಯಾರು ನಾನ್ಯಾರು? ಆದ್ರೆ ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಮುದ್ದುಕ್ಕಿ ಬರುತ್ತೆ. ಇಲ್ಲಿ ತನಕ ನಾನು ಯಾವ ಸಂಬಂಧಗಳಿಗೂ ವ್ಯಕ್ತಿಗಳ ಭಾವನೆಗಳಿಗೂ ಸ್ಪಂದಿಸಿದವನಲ್ಲ. ಆದರೆ ನೀನವತ್ತು ಆ ರೀತಿ ಅಳುಮುಖ ಮಾಡಿಕೊಂಡು ಗೋಗರೆವಾಗ ನನ್ನ ಮನಸ್ಸು ಕರಗಿ ಹೋಯಿತು. ಯಾಕೆ? ಎಷ್ಟೋ ದಿನಗಳಿಂದ ಪರಿಚಯ ಇದ್ದೀಯ ಅಂತ ನನ್ನ ಮನಸ್ಸು ಹೇಳುತ್ತೆ, ಆದರೆ ಯಾಕೆ ಹಾಗೆ?
ಯಾಕೆ ಅಂತ ಈ ಬಡ್ಡಿ ಮಗನಿಗೂ ಗೊತ್ತಿಲ್ಲ, ಈ ಹಾಳಾದ ಮನಸ್ಸಿಗೂ ಗೊತ್ತಿಲ್ಲ. ನನ್ನೀ ಪ್ರಶ್ನೆಗೆ ನೀನೇ ಉತ್ತರ ಕೊಡಬೇಕು. ಆದರೆ ಆ ಸಮಯ ಬರೋ ತನಕ ಕಾಯಬೇಕು ನಾನು, ಕಾಯ್ತೀನಿ ಎಂದವನು ಮುಗುಳು ನಕ್ಕು ಹಿಂದೆಲೆ ಕೊಡವಿ ಮಲಗಿದ್ದನು. ಅದಾಗಲೇ ಪ್ರಾರ್ಥನಾ ಪ್ರಖ್ಯಾತ್ನ ಮನೆಗೆ ಬಂದು ಹತ್ತಿರ ಹತ್ತಿರ ಎರಡು ವಾರ ಆಗಿತ್ತು. ಈ ಎರಡು ವಾರದ ನಡುವೆ ಅವರಿಬ್ಬರ ಮಧ್ಯೆ ಒಂದು ಹಂತದ ಮಟ್ಟಿಗೆ ಮಾತುಕತೆಯ ವಿನಿಮಯ ಆಗಿ ಒಬ್ಬರನ್ನೊಬ್ಬರು ಪರಸ್ಪರವಾಗಿ ಸ್ವಲ್ಪ ಸ್ವಲ್ಪವೇ ಅರಿತುಕೊಂಡಿದ್ದರು. ಆದರೆ ಪ್ರಖ್ಯಾತ್ಗೆ ಪ್ರಾರ್ಥನಾಳ ಜೀವನದ ಹಿಂದಿನ ಕಹಿ ಘಟನೆ ಆಗಲಿ ಅಥವಾ ಅವಳ ಮನೆತನದ ಬಗ್ಗೆ ಆಗಲಿ ಮನೆಯವರ ಬಗ್ಗೆ ಆಗಲಿ ಏನೂ ಸುಳಿವು ಸಿಕ್ಕಿರಲಿಲ್ಲ. ಅವಳ ಹಿನ್ನೆಲೆ ಅವನಿಗೆ ತಿಳಿದೇ ಇಲ್ಲ. ಪ್ರಾರ್ಥನಾ ಕೂಡ ಸರಿಯಾದ ಸಮಯ ಬರಲಿ, ಆಗಲೇ ಹೇಳುವೆ ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಬಿಟ್ಟಿದ್ದಳು. ಆದರೆ ಯಾವಾಗ ಅವಳು ಬೆಂಗಳೂರಿನಿಂದ ರಾತ್ರೋರಾತ್ರಿ ಮೈಸೂರಿಗೆ ಬಂದಿಳಿದು ಪ್ರಖ್ಯಾತ್ನ ಮನೆಗೆ ಕಾಲಿಟ್ಟಳೋ ಅದಾದ ಮೇಲೆ ಅವಳಿಗೆ ತನ್ನ ಹಿಂದಿನ ಬದುಕಿನ ನೆನಪೇ ಇರಲಿಲ್ಲ. ಅವಳ ಹಿಂದಿನ ಜೀವನದ ಯಾವ ಕಹಿ ಘಟನೆಯಾಗಲಿ ಅವಳ ಮನೆಯವರ ನೆನಪಾಗಲಿ ಯಾವುದೂ ಆಗದ ಹಾಗೆ ನೋಡಿಕೊಂಡಿದ್ದನು ಪ್ರಖ್ಯಾತ್. ಎಷ್ಟರ ಮಟ್ಟಿಗೆ ಅಂದರೆ ತನ್ನ ಪ್ರಾಣ ಸ್ನೇಹಿತೆ ಪ್ರಣತಿಯನ್ನು ಮರೆಯುವಷ್ಟರ ಮಟ್ಟಿಗೆ. ಮೊದಲೆಲ್ಲ ಅವನನ್ನು ಶುಂಠಿಶಂಕರ, ಹಾಳಾದವನು, ದುರ್ವಾಸ ಮುನಿ, ವಜ್ರಮುನಿ ಅಂತ ಇದ್ದವಳು ಈಗ ಕ್ರಮೇಣ ಅವನನ್ನು ಪ್ರೀತಿಯಿಂದ ಕಾಣಲು ಶುರು ಮಾಡಿದ್ದಳು. ಅವನು ಕೆಲಸಕ್ಕೆ ಹೋದ ತಕ್ಷಣ ಖುಷಿಯಿಂದ ಕುಣಿದಾಡುತ್ತಿದ್ದ ಹುಡುಗಿ ಈಗ ಅವನನ್ನ ಒಂದು ಕ್ಷಣ ಬಿಟ್ಟಿರಲು ಕೂಡ ಹಿಂದೆ ಮುಂದೆ ನೋಡುತ್ತಿದ್ದಳು. ಅಲ್ಲಿ ತನಕ ಅವನನ್ನು ಹಚ್ಚಿಕೊಂಡು ಬಿಟ್ಟಿದ್ದಳು. ಮುಂಜಾನೆ ಎಂದಿನಂತೆ ಎದ್ದ ಪ್ರಖ್ಯಾತ್ ತಕ್ಷಣ ಬರಿದಾಗಿದ್ದ ಮಂಚದ ಕಡೆ ಕಣ್ಣು ಹಾಯಿಸಿ ಗಾಬರಿಗೊಂಡಿದ್ದನು. ಅರೆ, ಇವಳೆಲ್ಲಿ? ಬೆಡ್ ಮೇಲೆ ಬೆಡ್ಶೀಟ್ ಎಲ್ಲ ಮಡಚಿಟ್ಟು ಹಾಗಿದೆ, ಇದೇನಪ್ಪ ಎಂದು ಹೇಳಿಕೊಂಡವನು ದಡಬಡಿಸಿ ಎದ್ದು ಬರುವಷ್ಟರಲ್ಲಿ ಪ್ರಾರ್ಥನಾ ಅದಾಗಲೇ ಸ್ನಾನ ಮುಗಿಸಿಕೊಂಡು ಬಾತ್ರೂಮ್ನಿಂದ ಹೊರಬಂದಿದ್ದಳು. ಇಬ್ಬರು ಕೂಡ ಒಬ್ಬರಿಗೊಬ್ಬರು ಎದುರು ಬದುರು ಆಗಿದ್ದರು. ಅವಳನ್ನು ಮತ್ತೆ ತನ್ನ ಮನೆಯಲ್ಲಿ ಕಂಡು ತುಸು ಸಮಾಧಾನವಾಗಿತ್ತು ಪ್ರಖ್ಯಾತ್ಗೆ. ಆದರೂ ಅವಳು ಇಷ್ಟು ಬೇಗ ಎದ್ದಿದ್ದನ್ನು ಕಂಡು ಆಶ್ಚರ್ಯದಿಂದ ಕಣ್ಣರಳಿಸಿದ್ದನು. ನೀನು ಇಷ್ಟು ಬೇಗ ಎದ್ದೀಯಾ? ಎದ್ದು ಆಗಲೇ ಸ್ನಾನ ಬೇರೆ ಮುಗಿಸಿದ್ದೀಯಾ ಎಂದು ಆಶ್ಚರ್ಯ ತೋರುವವನಿಗೆ, ಹೌದು, ನಾನು ಆಗಲೇ ಎದ್ದಿದ್ದೀನಿ, ಇದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿದೆ? ನಾನು ನಮ್ಮನೇಲಿ ಇರಬೇಕಾದ್ರೂ ಬೆಳಿಗ್ಗೆ ಇಷ್ಟು ಹೊತ್ತಿಗೆ ಏಳ್ತಾ ಇದ್ದೆ. ಸರಿ ಸರಿ, ಈಗ ಎದ್ದು ಆಯ್ತಲ್ಲ, ಬೇಗ ಹೋಗಿ ಬ್ರಷ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬನ್ನಿ, ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡ್ತೀನಿ ಎಂದವಳು ಅಲ್ಲಿಂದ ನೇರವಾಗಿ ಅಡುಗೆ ಕೋಣೆಗೆ ಹೋಗಿದ್ದಳು. ಅವಳ ಮಾತಿಗೆ ತಲೆ ಕೆರೆದುಕೊಂಡ ಹುಡುಗ ಬಾತ್ರೂಮ್ ಹೊಕ್ಕರೆ ಅವನಿಗೆ ಮತ್ತಷ್ಟು ಆಶ್ಚರ್ಯ ಆಗಿತ್ತು. ಅವನ ಬ್ರಷ್ಗೆ ಅದಾಗಲೇ ಪೇಸ್ಟ್ ಹಾಕಿಟ್ಟಿದ್ದಳು ಹುಡುಗಿ. ಜೊತೆಗೆ ಅವನ ಬಟ್ಟೆ, ಟವಲ್, ಸೋಪ್ ಎಲ್ಲವನ್ನು ಸಿದ್ಧ ಮಾಡಿಟ್ಟಿದ್ದಳು. ಅದನ್ನು ಕಂಡು ಆಶ್ಚರ್ಯದಿಂದ ಬಾಯಿ ಬಿಟ್ಟವನು, ಒಂದೇ ದಿನಕ್ಕೆ ಇಷ್ಟೊಂದು ಬದಲಾವಣೆನಾ? ಏನಪ್ಪ ಒಂಥರ ವಿಚಿತ್ರವಾಗಿದೆ. ಇವಳು ಒಂದೊಂದು ಸಲ ಎಲ್ಲ ಗೊತ್ತಿರೋ ಹಣ್ಣು ಹಣ್ಣು ಮುದುಕಿ ಥರ ಮಾತಾಡ್ತಾಳೆ, ಇನ್ನು ಕೆಲವೊಂದ್ಸಲ ಒಳ್ಳೆ ಚೈಲ್ಡ್ ಥರ ಆಡ್ತಾಳೆ. ನೀನೇನೇ ಹೇಳು ಗುರು, ಈ ಹುಡುಗಿಯರನ್ನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ.
ಎಂದು ಹೇಳಿಕೊಂಡವನು ಬ್ರಷ್ ಮಾಡಲು ತೊಡಗಿದನು. ಅವನು ಮುಖ ತೊಳೆದು ಬರುವಷ್ಟರಲ್ಲಿ ಬಿಸಿ ಬಿಸಿ ದೋಸೆ ರೆಡಿ ಮಾಡಿ ಅವನ ಮುಂದೆ ಇಟ್ಟಿದ್ದಳು ಹುಡುಗಿ. ಅವಳ ಜೊತೆಯೇ ಕುಳಿತು ತಿಂಡಿ ಮುಗಿಸಿದವನು ಕೆಲಸಕ್ಕೆ ಹೊರಡಲು ತಯಾರಾಗಿ ಬೈಕ್ನ ಕೀ ಹಿಡಿದು ಹೊರಗೆ ಬಂದರೆ ಅವನ ಜೊತೆಯೇ ಬಂದ ಹುಡುಗಿ ಬಾಗಿಲ ಬಳಿ ನಿಂತಿದ್ದಳು. ಅವನು ಬೈಕ್ ಸ್ಟಾರ್ಟ್ ಮಾಡಿದವನೇ ಅವಳಿಗೆ ಒಂದು ಮುದ್ದಾದ ಮುಗುಳು ನಗೆ ಕೊಟ್ಟು ಅಲ್ಲಿಂದ ಸರಿದು ಹೋಗಿದ್ದನು. ಹೋಗುವಾಗ ಜೋಪಾನ ಎಂದು ಹೇಳುವುದನ್ನು ಮಾತ್ರ ಮರೆತಿರಲಿಲ್ಲ ಅವನು. ಅವನು ಮರೆಯಾಗುವ ತನಕ ಅಲ್ಲಿಯೇ ನಿಂತು ನೋಡುತ್ತಿದ್ದಳು ಪ್ರಾರ್ಥನಾ. ಇವರಿಬ್ಬರನ್ನು ನೋಡಿದ ಅಕ್ಕಪಕ್ಕದ ಮನೆಯವರೆಲ್ಲ ಕಣ್ಣು ಬಾಯಿ ನೋಡುತ್ತಿದ್ದರು. ಗೊತ್ತಿಲ್ಲದವರು ಯಾರಾದರೂ ಅವರಿಬ್ಬರ ವರಸೆಯನ್ನು ನೋಡಿದರೆ ಗಂಡ ಹೆಂಡತಿ ಆದರ್ಶ ದಂಪತಿಗಳು ಎಂದು ತಪ್ಪಾಗಿ ಅಪಾರ್ಥ ಮಾಡಿಕೊಂಡು ಬಿಡುತ್ತಾರೆ ಅಷ್ಟೇ. ಅಷ್ಟರ ಮಟ್ಟಿಗೆ ಪ್ರಖ್ಯಾತ್ ಮತ್ತು ಪ್ರಾರ್ಥನಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದರು. ಬೊಗಳೆ, ಎಲ್ಲೆ ಅವಳು? ಹ್ಮ್, ಬಾಯಿ ಬಿಡು, ಹೇಳು ಅವಳೆಲ್ಲಿ ಅಂತ ಎಂದು ಪ್ರಣತಿಯ ಕೂದಲು ಹಿಡಿದು ಕೇಳುತ್ತಿದ್ದ ನಂಜುಂಡನಿಗೆ, ನೀನೀಚೆ ಬಾರೋ, ಅವಳನ್ನ ನಾನು ನೋಡ್ಕೋತೀನಿ. ಅವಳ ಬಾಯಿಂದ ಹೇಗೆ ಸತ್ಯ ಬರಿಸ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಆ ಹಾಳಾದವಳ ತರಹನೇ ಇವಳಿಗೂ ಕೊಬ್ಬು ಅನ್ಸುತ್ತೆ. ಆ ಕೊಬ್ಬನ್ನೆಲ್ಲ ನಾನಿವತ್ತು ಇಳಿಸ್ತೀನಿ ಎಂದ ರತ್ನಮ್ಮ ತಮ್ಮನನ್ನು ಪಕ್ಕಕ್ಕೆ ಸರಿಸಿ ಪ್ರಣತಿಯ ಮುಂದೆ ಬಂದು ಬೆನ್ನ ಹಿಂದೆ ಕೈ ಕಟ್ಟಿದವಳು, ಹೇಳೆ, ಎಲ್ಲೆ ಅವಳು ನಿನ್ ಬಾಲಂಗೋಚಿ ಎಂದು ಕೇಳಿದವಳ ಕಣ್ಣಲ್ಲಿ ಕಣ್ಣಿಟ್ಟ ಪ್ರಣತಿ, ಅವಳೆಲ್ಲಿ ಅಂತ ನನಗೆ ಗೊತ್ತು. ನನ್ನ ಹತ್ರ ಹೇಳ ಹೋಗ್ತಾಳೆ ಅವಳು. ನಂಗೆ ಗೊತ್ತಿಲ್ಲ ಅವಳು ಎಲ್ಲಿದ್ದಾಳೆ ಅಂತ. ಇಷ್ಟಕ್ಕೂ ಅವಳು ನನ್ನ ಬಾಲಂಗೋಚಿ ಅಲ್ಲ, ಇಲ್ಲಿ ನಿಂತಿದ್ದಾನಲ್ಲ ಈ ನಿನ್ನ ತಮ್ಮ ದಂಡಪಿಂಡ, ಇವನು ಮತ್ತೆ ಇವನ ಕಡೆ ಹುಡುಗರು ನಿನ್ನ ಬಾಲಂಗೋಚಿಗಳು. ಅವರಿಗೂ ಮಾಡೋಕೆ ಬೇರೇನು ಕೆಲಸ ಇಲ್ಲ, ಅದಕ್ಕೆ ನಿನ್ನ ಜೊತೆ ಸೇರ್ಕೊಂಡು ಇಂಥ ಮನೆ ಹಾಳು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಥೂ ನಿಮ್ಗಳ ಜನ್ಮಕ್ಕೆ ಎಂದು ನುಡಿದವಳ ಕಪಾಳಕ್ಕೆ ಬಾರಿಸಿದ ರತ್ನಮ್ಮ, ಏನೇ ಅಂದೆ ನೀನು? ಇನ್ನೊಂದು ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ನಾಲ್ಗೆನ ಕತ್ತರಿಸಿ ಬಿಡ್ತೀನಿ, ಹುಷಾರ್. ಒಳ್ಳೆ ಮಾತಲ್ಲಿ ನೀನಾಗಿ ನೀನೇ ಬಾಯಿ ಬಿಡು, ಇಲ್ಲಾಂದ್ರೆ ಈ ರತ್ನಮ್ಮ ಮತ್ತೆ ಕೆಟ್ಟವಳಾಗಬೇಕಾಗುತ್ತೆ. ಆಯ್ಕೆ ನಿನ್ನ ಕೈಯಲ್ಲೇ ಇದೆ. ಇನ್ನೊಂದು ತಿಂಗಳ ಒಳಗೆ ನೀನಾಗಿ ನೀನೇ ಸತ್ಯ ಏನು ಅಂತ ಹೇಳದೆ ಹೋದರೆ ನಿನ್ನ ಮೇಲಕ್ಕೆ ಕಳಿಸಿಬಿಡ್ತೀನಿ, ಹುಷಾರು ಎಂದು ಎಚ್ಚರಿಕೆ ಕೊಟ್ಟವಳು ಅಲ್ಲಿಂದ ತನ್ನ ಬಾಲಗಳ ಜೊತೆ ಜಾಗ ಖಾಲಿ ಮಾಡಿದ್ದಳು. ಪ್ರಖ್ಯಾತ್ನ ಮನೆ ಇದ್ದ ಆ ಕಾಲೋನಿಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ. ಯಾವಾಗಲೂ ಗಲ್ಲಿಯಲ್ಲಿ ಬ್ಯಾಟ್ ಬಾಲ್ ಹಿಡಿದುಕೊಂಡು ಮಕ್ಕಳು ಆಟ ಆಡುತ್ತಿರುತ್ತಾರೆ. ಆದರೆ ಅಪ್ಪಿತಪ್ಪಿಯೂ ಪ್ರಖ್ಯಾತ್ನ ಮನೆ ಕಡೆ ಬಾಲ್ ಬಿಸಾಕುತ್ತಾ ಇರಲಿಲ್ಲ. ಜೊತೆಗೆ ಅವನ ಮನೆಯ ಮುಂದೆ ಆಟ ಕೂಡ ಆಡುತ್ತಿರಲಿಲ್ಲ. ಯಾಕೆಂದರೆ ಅವರಿಗೆಲ್ಲ ನಮ್ಮ ಹುಡುಗನನ್ನು ಕಂಡರೆ ಭಯ. ಪ್ರಖ್ಯಾತ್ ಕೂಡ ಅಷ್ಟೇ, ಮಕ್ಕಳೆಂದರೆ ಅವನಿಗೆ ಅಷ್ಟಕ್ಕಷ್ಟೇ. ಮಕ್ಕಳು ಅಂತಲ್ಲ, ಅವನಿಗೆ ಯಾರನ್ನ ಕಂಡರೂ ಆಗದು. ಆದರೆ ಆ ಕಾಲೋನಿಯಲ್ಲಿರುವ ಪ್ರತಿಯೊಬ್ಬರಿಗೂ ಅವನೆಂದರೆ ಪ್ರಾಣ. ಅದರಲ್ಲೂ ಅಲ್ಲಿಯ ಹೆಂಗಸರು ಅವನನ್ನು ಸ್ವಂತ ಮಗನ ಹಾಗೆ ಕಾಣುತ್ತಿದ್ದರು.
ಆದರೆ ಇವನು ಯಾರಾದರೂ ಮಾತನಾಡಿಸಿದರೆ ಮಾತನಾಡುತ್ತಾನೆ, ಇಲ್ಲವಾದರೆ ಇಲ್ಲ. ಅವನು ಒಂದು ಥರ ಭಾವವೇ ಇಲ್ಲದ ಜೀವಿಯ ಹಾಗೆ. ಅದು ಯಾಕೆ ಅಂತ ಅವನೇ ಹೇಳಬೇಕಷ್ಟೆ. ಒಂದು ಹತ್ತು ಹದಿನೈದು ಮಂದಿ ಮಕ್ಕಳು ಆಟ ಆಡುತ್ತಿದ್ದ ಸಮಯದಲ್ಲಿ ಅಕಸ್ಮಾತ್ ಆಗಿ ಚೆಂಡು ಬಂದು ಪ್ರಖ್ಯಾತ್ನ ಮನೆಯ ಅಂಗಳದ ಒಳಗೆ ಬಿದ್ದಿತ್ತು. ಈಗ ಮಾತ್ರ ಮಕ್ಕಳಿಗೆ ನಡುಕ ಹುಟ್ಟಿತ್ತು. ಇನ್ನು ತಮಗೆ ಆ ಚೆಂಡು ಸಿಕ್ಕಿದ ಹಾಗೆ ಎಂದು ಹೇಳಿಕೊಂಡು ತಲೆಯ ಮೇಲೆ ಕೈ ಹೊತ್ತು ಒಬ್ಬರ ಮುಖ ಒಬ್ಬರು ನೋಡುತ್ತಾ ಕುಳಿತು ಬಿಟ್ಟಿದ್ದರು. ಮುಂದುವರಿಯುವುದು. ನಮಸ್ಕಾರ ಎಲ್ರಿಗೂ. ನನ್ನ ಕತೆಗಳನ್ನು ಇಷ್ಟಪಡ್ತಾ ಪ್ರತಿದಿನ ಸಪೋರ್ಟ್ ಮಾಡ್ತಿರುವ ಎಲ್ರಿಗೂ ಧನ್ಯವಾದಗಳು. ಈಗ ನನ್ನ ಚಾನಲ್ಗೆ ಮೆಂಬರ್ಶಿಪ್ಪನ್ನು ಸ್ಟಾರ್ಟ್ ಮಾಡಿದ್ದಾರೆ. ಮೆಂಬರ್ಶಿಪ್ ಅಂದರೆ ನನ್ನ ಚಾನಲ್ಗೆ ಎಕ್ಸ್ಟ್ರಾ ಸಪೋರ್ಟ್ ಕೊಡೋದು. ಮಂತ್ಗೆ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಜಾಯಿನ್ ಮಾಡಿದವರಿಗೆ ಯೂಟ್ಯೂಬ್ ಆಟೋಮೆಟಿಕ್ಕಾಗಿ ಸ್ಪೆಷಲ್ ಬ್ಯಾಜಸ್ ಕೊಡುತ್ತೆ. ನಾನು ನಿಮ್ಮ ಕಮೆಂಟ್ ನೋಡುವಾಗ ಆ ಬ್ಯಾಜ್ ಕಾಣಿಸುತ್ತೆ. ಸೊ ನಿಮ್ಮ ಕಮೆಂಟ್ಗೆ ಫಾಸ್ಟ್ ರಿಪ್ಲೈ ಜೊತೆಗೆ ನಿಮ್ಮ ಕಾಮೆಂಟ್ ಮೊದಲೇ ಶೋ ಆಗುತ್ತೆ. ನಿಮಗೆ ಪ್ರತಿದಿನ ಕತೆಗಳನ್ನು ಕೊಡ್ತಾ ಇದ್ದೀನಿ. ಪ್ರತಿ ಕತೆ ಬರೆಯೋದು, ರೆಕಾರ್ಡ್ ಮಾಡೋದು ಸಮಯ, ಶ್ರಮ, ಮನಸ್ಸು ಎಲ್ಲವೂ ಬೇಕಾಗುತ್ತೆ. ನಾನು ಮಾಡ್ತಿರೋ ಈ ಕೆಲಸ ನಿಮಗೆ ಇಷ್ಟವಾದರೆ ನನಗೆ ನೀವು ಕೊಡಬಹುದಾದ ಒಂದು ಚಿಕ್ಕ ಸಪೋರ್ಟ್ ಅಂದರೆ ಇದೆ. ನಿಮ್ಮ ಮೆಂಬರ್ಶಿಪ್ಗೆ ಬದಲಾಗಿ ನಾನು ನಿಮಗೆ ರೆಗ್ಯುಲರ್ ಕತೆಗಳು, ಹೊಸ ಹೊಸ ಸೀರೀಸ್ ಕೊಡ್ತೀನಿ. ನಿಮ್ಮ ಸಪೋರ್ಟ್ನಿಂದ ನನ್ನ ಚಾನಲ್ನ ಇನ್ನೂ ಚೆನ್ನಾಗಿ ಗ್ರೋ ಮಾಡಲಿಕ್ಕೆ ಆಗುತ್ತೆ. ಇದು ಬೇಡಿಕೆ ಅಲ್ಲ, ಇದು ನಾನು ಕೊಟ್ಟ ಕತೆಗಳ ಬದಲು ನೀವು ಕೊಡೋ ಚಿಕ್ಕ ಪ್ರೀತಿ ಅಷ್ಟೇ. ಇದು ಕಂಪ್ಲೀಟ್ಲಿ ಆಪ್ಷನಲ್. ಜಾಯಿನ್ ಮಾಡೋದು ನಿಮ್ಮ ಇಷ್ಟ, ಆದರೆ ಮಾಡಿದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನನ್ನ ಒಂದು ಈ ಒಂದು ಎಫರ್ಟಿಗೆ ಒಂದು ಬೆಲೆ ಸಿಕ್ಕ ಹಾಗೂ ಆಗುತ್ತೆ. ನನಗೆ ಹುಮ್ಮಸ್ಸು, ಮತ್ತಷ್ಟು ಕತೆಗಳನ್ನು ನಿಮಗೆ ಕೊಡೋ ಎನರ್ಜಿ ಬರುತ್ತೆ. ಜಾಯಿನ್ ಮಾಡಬೇಕಂದ್ರೆ ವಿಡಿಯೋ ಕೆಳಗಡೆ ಇರುವ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಜಾಯಿನ್ ಆಗಬಹುದು. ತಿಂಗಳಿಗೆ ಬರೀ ನಾನು ಸ್ಟಾರ್ಟಿಂಗ್ಗೆ ಇಪ್ಪತ್ತೈದು ರೂಪಾಯಿ ಇಟ್ಟಿದ್ದೀನಿ. ನೀವು ಬೇರೆಯವರ ಯೂಟ್ಯೂಬ್ ಚಾನಲನ್ನು ಒಂದು ಸಲ ಹೋಗಿ ಆ ಲೋಗೋ ಹತ್ತಿರ ಇರುವ ಜಾಯಿನ್ ಆಪ್ಷನ್ಗೆ ಕೊಟ್ಟರೆ ಅಲ್ಲಿ ನೋಡ್ಬೋದು ಅವರದ್ದೆಲ್ಲ ಎಷ್ಟು ರೂಪಾಯಿ ಇದೆ ಅಂತ. ನೂರ ಐವತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತು, ನೂರ ಹತ್ತೊಂಬತ್ತು, ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಎಲ್ಲ ಇಟ್ಟಿದ್ದಾರೆ. ಬಟ್ ನಾನು ಅಷ್ಟು ಇಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೂ ಗೊತ್ತಿದೆ ಒಂದೊಂದು ರೂಪಾಯಿ ಎಷ್ಟು ಕಷ್ಟ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಓದುಗರಿಗೆ ಒಂದು ಅವರಿಗೂ ಕೂಡ ಅದೊಂದು ಆ ಹಣವನ್ನು ಕೊಡುವಷ್ಟು ಅವರಿಗೂ ಇದಿರಬೇಕು. ಜೊತೆಗೆ ನನಗೂ ಅದೊಂದು ಜಾಸ್ತಿ ನನ್ನ ಎಕ್ಸ್ಪೆಕ್ಟೇಷನ್ಸ್ಗಿಂತ ಹೆಚ್ಚಾಗಿ ಇದು ಆಗಬಾರ್ದು. ನಾನು ಎಷ್ಟು ಎಫರ್ಟ್ ಹಾಕ್ತೀನಿ ಅದಕ್ಕೆ ತಕ್ಕ ಹಾಗೆ ಸಾಕು. ಅವರಿಗೆ ಕೂಡ ಆ ಕಡೆಯಿಂದ ಬರ್ಡನ್ ಅಂತ ಅನ್ನಿಸ್ಬಾರ್ದು ನಿಮಗೆ ಕೂಡ ಅಂತ ಹೇಳಿ ನಾನು ಬರೀ ಇಪ್ಪತ್ತೈದು ರೂಪಾಯಿ ಇಟ್ಟಿರೋದು. ನೀವು ಕೊಟ್ಟರೆ ಅಂದರೆ ಮೆಂಬರ್ಶಿಪ್ ಆಗಿ ಜಾಯಿನ್ ಆದರೆ ನನಗೆ ತುಂಬ ಅಂದರೆ ತುಂಬ ಖುಷಿನೂ ಆಗುತ್ತೆ, ಒಂದು ಎನರ್ಜಿ ಕೂಡ ಬೂಸ್ಟ್ ಆಗುತ್ತೆ. ಸೊ ಆಪ್ಷನಲ್, ನಾನು ಯಾರಿಗೂ ಕೂಡ ಮಾಡಿ ಅಂತ ಹೇಳೋದಿಲ್ಲ, ನಿಮಗೆ ಬಿಟ್ಟದ್ದು. ನಿಮಗೆ ನನ್ನ ಕತೆಗಳು ಇಷ್ಟ ಆಗ್ತಿದೆ ಅಂದರೆ ನೀವು ಅದಕ್ಕೊಂದು ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಇದನ್ನು ನೀವು ಮಾಡ್ಬೋದು. Thank you.